ಆಲಮಟ್ಟಿ ಜಲಾಶಯ ಉತ್ತರ ಕರ್ನಾಟಕ ಭಾಗದ ಜನರ ಜೀವನಾಡಿ. ಈ ಡ್ಯಾಂನ ಎತ್ತರವನ್ನ ಮತ್ತಷ್ಟು ಏರಿಸಬೇಕು ಅನ್ನೋದು ಅಲ್ಲಿನ ಭಾಗದ ರೈತರ ಒತ್ತಾಸೆ. ಆದರೆ ಇತ್ತ ಮಹಾರಾಷ್ಟ್ರ ರೈತರು ಕಿರಿಕ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ನೀರಿನ ದಂಗಲ್ ಅಂತೀರಾ? ಈ ಸ್ಟೋರಿ ನೋಡಿ.
ಆಲಮಟ್ಟಿ ಡ್ಯಾಂ ಎತ್ತರಕ್ಕೆ ಮಹಾರಾಷ್ಟ್ರ ರೈತರ ಕೆರೆ. ಜಲಾಶಯ ಎತ್ತರ ಮಾಡಿದ್ರೆ ಪ್ರವಾಹ ಸ್ಥಿತಿ ಉಂಟಾಗುತ್ತಾ? ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಜಲಾಶಯದ ಎತ್ತರ ಹೆಚ್ಚಳ ಮಾಡಬೇಕು ಅನ್ನುವ ಬೇಡಿಕೆ ಮೊದಲಿನಿಂದಲೂ ಕೇಳಿಬಂದಿದೆ. ಈ ಭಾಗದಲ್ಲಿ ಸಂಪೂರ್ಣವಾಗಿ ನೀರಾವರಿ ಆಗಬೇಕು ಅಂದ್ರೆ ಜಲಾಶಯದ ಮಟ್ಟ ಎತ್ತರಿಸಬೇಕಾಗಿದ್ದು, ಸಂಪೂರ್ಣ ನೀರಾವರಿ ಆದಾಗ ಮಾತ್ರ ಬರಪೀಡಿತ ಜಿಲ್ಲೆ ಎನ್ನುವ ಹಣೆಪಟ್ಟಿ ಕಳೆದುಕೊಳ್ಳಲು ಸಾಧ್ಯ ಅನ್ನೋದು ಈ ಭಾಗದ ರೈತರ ಅಭಿಪ್ರಾಯವಾಗಿದೆ. ಈ ನಿಟ್ಟಿನಲ್ಲಿ 519 ಮೀಟರ್ ಎತ್ತರದ ಜಲಾಶಯವನ್ನ 524.256 ಮೀಟರ್ಗೆ ಎತ್ತರಿಸಬೇಕು ಎಂಬುದು ಇಲ್ಲಿನ ರೈತರ ಒತ್ತಾಸೆಯಾಗಿದೆ.
ಆಲ್ಮಟ್ಟಿ ಎತ್ತರವನ್ನು ವಿರೋಧಿಸುತ್ತಿರುವ ಮಹಾರಾಷ್ಟ್ರ ಸರ್ಕಾರಕ್ಕೆ.
ಇದರ ಮಧ್ಯೆ ಮಹಾರಾಷ್ಟ್ರ ರಾಜ್ಯದ ರೈತರು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ 524.256ಕ್ಕೆ ನೀರು ನಿಲ್ಲಿಸಲು ಗೇಟ್ ಅಳವಡಿಸದಂತೆ ಇತ್ತೀಚೆಗೆ ಮಹಾರಾಷ್ಟ್ರದ ಸಾಂಗ್ಲಿ, ಮೀರಜ್, ಇಚ್ಚಲಕರಂಜಿ ಸೇರಿದಂತೆ ಇನ್ನು ಕೆಲವು ಜಿಲ್ಲೆಯ ರೈತರು ಅಣೆಕಟ್ಟೆಯ ಎತ್ತರ ಹೆಚ್ಚಿಸದಂತೆ ಕರ್ನಾಟಕ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. 524.256 ಮೀಟರ್ಗೆ ನೀರು ನಿಲ್ಲಿಸಿದರೆ ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳಲ್ಲಿ ಜಲಾಶಯದ ಹಿನ್ನೀರಿನಿಂದ ಪ್ರವಾಹ ಪರಿಸ್ಥಿತಿ ಎದುರಾಗುತ್ತೆ ಎಂದು ತಪ್ಪು ತಿಳುವಳಿಕೆಯಿಂದ ಅಲ್ಲಿನ ರೈತರು ಹೋರಾಟ ಮಾಡ್ತಿದ್ದಾರೆ.
ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನ 524.256ಕ್ಕೆ ನಿಲ್ಲಿಸಲಿಕ್ಕೆ ಸರ್ಕಾರ ಈಗ ಬದ್ಧ ಆಗಿದೆ, ಕರ್ನಾಟಕ ಸರ್ಕಾರ. ಆದರೆ ಮಹಾರಾಷ್ಟ್ರ ಸರ್ಕಾರ ಆ ಭಾಗದ ರೈತರನ್ನ ಎತ್ತಿ ಕಟ್ಟಿ 524ಕ್ಕೆ ನೀರು ನಿಲ್ಲಿಸಿದ್ರೆ ನಮ್ಮ ಮಹಾರಾಷ್ಟ್ರ ವ್ಯಾಪ್ತಿಯ ಕೆಲವೊಂದು ಜಿಲ್ಲೆಯ ಹಳ್ಳಿಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿ ನಮಗೆ ತೊಂದರೆ ಆಗ್ತದೆ. ಆ ಕಾರಣಕ್ಕಾಗಿ 524ಕ್ಕೆ ನೀರು ನಿಲ್ಲಿಸಬೇಡ್ರಿ, ಈಗಾಗಲೇ ಒಂದು 519ಕ್ಕೆ ನಿಲ್ಲಿಸ್ತಾ ನಮಗ ಅವಾಗ ಮಹಾಪೌರ್ ಬಂದಿತ್ತು ತಿಳ್ಕೊಂಡೇಳಿ ಆ ಸುಮ್ಮನೆ ರೈತರಿಗೆ ಸುಳ್ಳು ಹೇಳಿ ಎತ್ತಿ ಕಟ್ಟುವ ಮೂಲಕ.
ಈ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ಸಚಿವ ಶಿವಾನಂದ ಪಾಟೀಲ್, ಆಲಮಟ್ಟಿ ಜಲಾಶಯದ ಎತ್ತರದಿಂದ ಮಹಾರಾಷ್ಟ್ರಕ್ಕೆ ಹಾನಿ ಇಲ್ಲ ಎಂಬುದು ಅವರಿಗೆ ಮನವರಿಕೆಯಾಗಿದೆ. ಆದರೆ ಆಂಧ್ರ ಮತ್ತು ತೆಲಂಗಾಣ ಸುಮ್ಮನೆ ಕ್ಯಾತೆ ತೆಗೆದು ನಮಗೂ ನೀರು ಉಪಯೋಗ ಮಾಡಲು ಬಿಡದೆ ಅವರೂ ಬಳಸ್ಕೊಳ್ಳೋಕಾಗ್ತಾ ಇಲ್ಲ ಎಂದರು.
ಅಕಸ್ಮಾತ್ ಒಂದೇ ಮೀಟರ್ ಅನ್ನ ಹೆಚ್ಚು ಮಾಡಿದ್ರೆ ನಮ್ಮ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಅತಿ ಹೆಚ್ಚಿನ ಲಾಭ ಆಗ್ತದೆ. ಯಾಕೆಂದ್ರೆ ನಮಗೆ ಸ್ಕೀಮ್ ಎ ಮತ್ತು ಬಿ ಅಂತೇಳಿ ಮಾಡಿ ಬಹಳಷ್ಟು ದೊಡ್ಡ ಅನಾಹುತವನ್ನ ಮಾಡಿ ನಮಗೆ ನಮ್ಮ ಪಾಲಿನ ನೀರನ್ನ ಸಿಗದೆ ಇರತಕ್ಕಂಥ ಸ್ಥಿತಿಯಲ್ಲಿ ಬಹುದಿನಗಳಿಂದ ನಾವು ಸಾಕ್ತಾ ಇದ್ದೀವಿ. ಉದಾಹರಣೆಗೆ 80 TMC ಬರ್ಬೇಕು ನಮ್ಮ ಸ್ಕೀಮ್ ಬಿ ನಲ್ಲಿ. ಅದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇದೆ ಅಂತ ಹೇಳಿ ಗೆಜೆಟ್ ನೋಟಿಫಿಕೇಶನ್ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ.
ಮಹಾರಾಷ್ಟ್ರ ರೈತರ ಹೋರಾಟಕ್ಕೆ ಸೊಪ್ಪು ಹಾಕದೆ 524.256ಕ್ಕೆ ನೀರು ನಿಲ್ಲಿಸಲು ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಲ್ದಿದ್ರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಎಂದು ರೈತರು ಎಚ್ಚರಿಕೆ ನೀಡಿದ್ದಾರೆ. ಈ ವಿಚಾರವಾಗಿ ರಾಜ್ಯ ಸರ್ಕಾರ ಮುಂಬರುವ ದಿನಗಳಲ್ಲಿ ಯಾವ ತೀರ್ಮಾನ ಕೈಗೊಳ್ಳುತ್ತೆ ಎಂಬುದನ್ನು ಕಾದ್ ನೋಡಬೇಕಾಗಿದೆ. Deepak Shinde, guarantee news, Vijayapura.